ಫ್ರೆಂಡ್ಸ್, ಈ ಒಂದು AI photo ಎಡಿಟಿಂಗ್ಗಳು ಎಷ್ಟು ಟ್ರೆಂಡ್ ಮಾಡ್ತಿದೆ, ಎಷ್ಟು ಸೌಂಡ್ ಮಾಡ್ತಿದೆ ಅಂದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಎಡಿಟ್ ಅನ್ನ ಮಾಡ್ಕೊಳ್ತಿದ್ದಾರೆ. ಏನಕ್ಕೆ ಅಂದ್ರೆ ಪ್ರೊಫೆಷನಲ್ಸ್ಗಳು ಮಾಡೋಕ್ಕಾಗದೇ ಇರೋಂಥ ಎಡಿಟ್ಗಳು ಈಗ ಜಸ್ಟ್ AI create ಕೂಡ ಮಾಡ್ತಿದೆ. ಈಗ ನೋಡ್ಬೋದು, ನಿಮಗೆ ಗೊತ್ತಿರಂಗೆ ಪ್ರೀವಿಯಸ್ ಒಂದು ವಿಡಿಯೋನ ಕೂಡ ಮಾಡಿದೆ, ನೆನ್ನೆ ಒಂದು ವಿಡಿಯೋನ ಕೂಡ ಮಾಡಿದೆ. ಅದು ತುಂಬಾನೇ ತುಂಬಾ ಟ್ರೆಂಡ್ ಕೂಡ ಆಗಿತ್ತು. ತುಂಬಾ ಜನ ನಮ್ಮ ವಿಡಿಯೋಸ್ ನೋಡಿ ನೀವು ಕೂಡ ಒಂದು ಫೋಟೋವನ್ನು ಎಡಿಟ್ ಕೂಡ ಮಾಡ್ಕೊಂಡಿದ್ದೀರಿ. ಆದರೆ ಈಗ ಇನ್ನೊಂದು ಫೋಟೋ ತುಂಬಾ ಅಂದ್ರೆ ತುಂಬಾ ವೈರಲ್ ಕೂಡ ಆಗ್ತಿದೆ ಮತ್ತೆ ಟ್ರೆಂಡ್ ಅನ್ನ ಕೂಡ ಹೊಟ್ಟಾಗ್ತಿದೆ. ನೀವು ಈ ಒಂದು ಫೋಟೋ ಎಡಿಟ್ ನ ಮಾಡ್ಕೊಂಡ್ರಿ ಅಂದ್ರೆ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ಸಖತ್ ಅಂದ್ರೆ ಸಖತ್ ಇಷ್ಟ ಕೂಡ ಪಡ್ತೀರಾ. ಆಕ್ಚುಲಿ ಇದಿನ್ನು ಜಾಸ್ತಿ ಟ್ರೆಂಡ್ ಅನ್ನ ಹುಟ್ಟಾಕಿಲ್ಲ. ಒಂದ್ಸಲಿ ಪ್ರತಿಯೊಬ್ಬರಿಗೂ ಗೊತ್ತಾಯ್ತು ಅಂದ್ರೆ ಪಕ್ಕ ಹೇಳ್ತೀನಿ, ಇದು ಕೂಡ ಒಂದು ಟ್ರೆಂಡ್ ಅನ್ನ ಸೆಟ್ ಮಾಡುತ್ತೆ. ಇಲ್ಲ ನೋಡ್ತಿದ್ದೀರಾ ಫೋಟೋದಲ್ಲಿ, ನಾನು ಈಗಾಗಲೇ ನನ್ನೊಂದು ಫೋಟೋವನ್ನ ಯೂಸ್ ಮಾಡ್ಕೊಂಡು ಎರಡು ಫೋಟೋವನ್ನ ಕ್ರಿಯೇಟ್ ಕೂಡ ಮಾಡ್ಕೊಂಡಿದ್ದೀನಿ. ಅಂದ್ರೆ ನಮ್ಮ ಕಟ್ಔಟ್ ರೆಡಿ ಆಗ್ತಿರೋ ತರ ಒಂದು ಎಡಿಟ್ ಅನ್ನ ಕೂಡ AI ಕೂಡ ಮಾಡಿಕೊಡುತ್ತೆ. ಹಾಗಾದ್ರೆ ಈ ರೀತಿ ಒಂದು ಎಡಿಟ್ ಅನ್ನ ಯಾವ ತರ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಗುರು. ವಿಡಿಯೋ ಮಾಡೋಕೆ ಒಂದು ಮೋಟಿವೇಟ್ ಸಿಗುತ್ತೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೂ ಏನು ಯೋಚನೆ ಮಾಡ್ತಾ ಇದ್ದೀರಾ, ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂದ್ರೆ ಇದೇ ರೀತಿಯ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ಫ್ರೀಯಾಗಿ ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ. ಅದಾದ್ಮೇಲೆ ಕಾಮೆಂಟ್ ಬಾಕ್ಸ್ ನ ಹಾಗೆ ಸ್ವೈಪ್ ಮಾಡಿ, ಹೈಪ್ ಅಂತ ಕಾಣುತ್ತೆ, ಹೈಪ್ 2K points ಮೇಲೆ ಕ್ಲಿಕ್ ಮಾಡಿ. ನೀವು ಈ ವಿಡಿಯೋಗೆ ಹೈಪ್ ಮಾಡೋದ್ರಿಂದ ತುಂಬಾ ಜನಕ್ಕೆ ರೆಕಮೆಂಡ್ ಕೂಡ ಆಗುತ್ತೆ. ಮತ್ತೆ ಒಂದು ಟ್ರೆಂಡ್ ಅನ್ನ ಸೃಷ್ಟಿ ಮಾಡೋಣ, ಬೇಗ ಹೈಪ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋವನ್ನ ಶುರು ಮಾಡೋಣ. ಪ್ರೀವಿಯಸ್ ಇಂದು ಟ್ರೆಂಡ್ ಕೂಡ ಆಗಿತ್ತು. ಆ ಒಂದು ಟ್ರೆಂಡಿಂಗ್ ಎಡಿಟಿಂಗ್ ನ ಇನ್ನೂ ಯಾರ್ಯಾರು ಮಾಡ್ಕೊಂಡಿಲ್ಲ, ಯಾವ ತರ ಮಾಡ್ಕೊಳ್ಳೋದು ಅಂತ ಇನ್ನೂ ಕನ್ಫ್ಯೂಸ್ ಅಲ್ಲಿ ಇದ್ದೀರಾ, don't worry. ಇಲ್ಲಿ ಮೇಲ್ಗಡೆ I button ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ಮೇಲೆ ಆ ಒಂದು ವಿಡಿಯೋ ನೋಡ್ಬಿಟ್ಟು ಎಡಿಟ್ ಅನ್ನ ಕೂಡ ಮಾಡ್ಕೊಳ್ಳಿ. ಮತ್ತೆ ಪ್ರತಿಯೊಬ್ಬರು ಕೂಡ ಒಂದು ಕಮೆಂಟ್ ಮಾಡಿ, ಏನಂದ್ರೆ ಆ ಒಂದು ಎಡಿಟಿಂಗ್ ಇಷ್ಟ ಆಗುತ್ತಾ, ಈ ಒಂದು ಎಡಿಟಿಂಗ್ ಇಷ್ಟ ಆಗುತ್ತಾ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಫೀಡ್ಬ್ಯಾಕ್ ತುಂಬಾ ಮ್ಯಾಟರ್ ಆಗುತ್ತೆ. ನಿಮ್ಮ ಫೋನ್ ನ ತಗೊಳ್ಳಿ, ಡೈರೆಕ್ಟ್ ಆಗಿ ಗೂಗಲ್ ಪ್ಲೇ ಸ್ಟೋರ್ಗೆ ಬನ್ನಿ. ಅದಾದ್ಮೇಲೆ ಇಲ್ಲಿ ಸರ್ಚ್ ಮಾಡಿ ಜೆಮಿನಿ ಅಂತ. ಮುಂಚೆಲ್ಲ ಏನಾಗ್ತಿತ್ತು ಅಂದ್ರೆ ChatGPT ಎಡಿಟಿಂಗ್ಗಳು ತುಂಬಾ ತುಂಬಾ ಟ್ರೆಂಡ್ ಕೂಡ ಆಗ್ತಿತ್ತು. ಆದ್ರೆ ಗೂಗಲ್ ಅವ್ರು ಗೊತ್ತಲ್ಲ, ಅವ್ರಿಗಿಂತ ನಾವೇನ್ ಕಡಿಮೆ ಇಲ್ಲ ಗುರು ಅಂತ ಅವರು ಕೂಡ ಈಗ ಈ ಒಂದು ಟ್ರೆಂಡ್ ಅನ್ನ ಹುಟ್ಟಾಕ್ತಿದ್ದಾರೆ. ಮತ್ತೆ ಜೆಮಿನಿನ ಸ್ವಲ್ಪ ಫೇಮಸ್ ಮಾಡಬೇಕು ಅಂತ ಬಹಳ ಪ್ರಯತ್ನ ಕೂಡ ಪಡ್ತಿದ್ದಾರೆ. ಹಾಗೀಗ ಜೆಮಿನಿಲ್ ಕೂಡ ಹೊಸ ಹೊಸ ಟೆಕ್ನಾಲಜಿನ ಇನ್ಕ್ಲೂಡ್ ಕೂಡ ಮಾಡ್ತಿದ್ರೆ ಜನರಿಗೆ ತುಂಬಾ ಯೂಸ್ ಕೂಡ ಆಗ್ತಿದೆ. ಸಿಂಪಲ್ ಆಗಿ ನೋಡ್ಬೋದು, ಜೆಮಿನಿ ಅಂತ ಕಾಣುತ್ತೆ. ಅಪ್ಲಿಕೇಶನ್ ಯಾರೇ ಡೌನ್ಲೋಡ್ ಮಾಡ್ಕೊಂಡಿಲ್ಲ, ಡೌನ್ಲೋಡ್ ಮಾಡ್ಕೊಳ್ಳಿ. ಅಪ್ಡೇಟ್ ಅಂತ ಶೋ ಆಗ್ತಿತ್ತು ಅಂದ್ರೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಪ್ಲಿಕೇಶನ್ ಅಪ್ಡೇಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಏನ್ ಗೊತ್ತಲ್ಲ, ಸೈನ್ ಅಪ್ ಕೂಡ ಮಾಡ್ಕೊಬೇಕಾಗುತ್ತೆ. ನಿಮ್ಮ ಜಿಮೇಲ್ ಐಡಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೈನ್ ಅಪ್ ಕೂಡ ಆಗುತ್ತೆ. ಅದಾದ್ಮೇಲೆ ತುಂಬಾ ಸಿಂಪಲ್, ಕೆಳಗಡೆ ನೋಡ್ಬೋದು ಪ್ಲಸ್ ಐಕಾನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಗ್ಯಾಲರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಫೋಟೋ ಮೂಲಕ ನೀವು ನಿಮ್ಮ ಒಂದು ಕಟ್ಔಟ್ ನ ರೆಡಿ ಮಾಡಬೇಕು ಆ ಒಂದು ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರೋ ಫೋಟೋವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಗುರು, ಸ್ವಲ್ಪ ಕ್ಲಾರಿಟಿ ಕೂಡ ಇರಲಿ. ಅದಾದ್ಮೇಲೆ ನೋಡ್ಬೋದು, ನಾನೊಂದು ಫೋಟೋವನ್ನ ಸೆಲೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಪ್ರಾಂಪ್ಟ್ ಅನ್ನ ಕೂಡ ಹಾಕ್ಬೇಕಲ್ಲ, ಸಿಂಪಲ್ ಆಗಿ ಒಂದು ಪ್ರಾಂಪ್ಟ್ ಅನ್ನ ಪೇಸ್ಟ್ ಮಾಡಿ. ಈ ಒಂದು ಪ್ರಾಂಪ್ಟ್ ನಿಮಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗೆ ನನ್ನ ಟೆಲಿಗ್ರಾಮ್ ಚಾನಲ್ ನ ಲಿಂಕ್ ಕೂಡ ಪ್ರೊವೈಡ್ ಮಾಡಿದ್ದೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಚಾನಲ್ಗೆ ಜಾಯ್ನ್ ಆಗಿ ಅಲ್ಲಿ ಈ ಒಂದು ಪ್ರಾಂಪ್ಟ್ ಅನ್ನ ಪ್ರೊವೈಡ್ ಕೂಡ ಮಾಡಿದ್ದೀನಿ. ಪ್ರಾಂಪ್ಟ್ ಅನ್ನ ಕಾಪಿ ಮಾಡ್ಕೊಂಡು ಸಿಂಪಲ್ ಆಗಿ ಜೆಮಿನಿಗೆ ಬಂದು ಪೇಸ್ಟ್ ಮಾಡಿ. ಅದಾದ್ಮೇಲೆ ಸಿಂಪಲ್ ಆಗಿ ನೀವು ಇಲ್ಲಿ ಸೆಂಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಾಕು. ಅದಾದ್ಮೇಲೆ ನೋಡ್ಬೋದು ಕೆಳಗಡೆ ಜಸ್ಟ್ ಎ ಸೆಕೆಂಡ್ ಅಂತ ಕಾಣುತ್ತಲ್ಲ, ಏನಿಲ್ಲ, ಜಸ್ಟ್ ಒಂದು 1 ನಿಮಿಷದೊಳಗೆ ಈ ಒಂದು ಫೋಟೋ ರೆಡಿ ಕೂಡ ಆಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಪೇಷನ್ಸ್ ಇಂದ ವೇಟ್ ಮಾಡಿ. ವಿಡಿಯೋಗೆ ಇನ್ನೂ ಲೈಕ್ ಮಾಡಲಿಲ್ಲ ಅಂದ್ರೆ ಬೇಗ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಅದಾದ್ಮೇಲೆ ನಿಮ್ಮ ಒಂದು ಜೆಮಿನಿ ಅಪ್ಲಿಕೇಶನ್ ಈ ರೀತಿಯಾಗಿ ಬಂತು ಅಂದ್ರೆ don't worry, ಹಾಗೆ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳಿ, ಸರ್ಚ್ ಮಾಡಿ ಇಲ್ಲೂ ಕೂಡ ಜೆಮಿನಿ ಅಂತ. ಅದಾದ್ಮೇಲೆ ಫಸ್ಟ್ ವೆಬ್ಸೈಟ್ ನ ಸೆಲೆಕ್ಟ್ ಮಾಡಿ, ಮತ್ತೆ ಅಲ್ಲಿ ಸೈಡ್ ಅಲ್ಲಿ 3 ಲೈನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೋಡ್ಬೋದು ಡಾಕಾ ಸ್ಟ್ಯಾಚ್ಯೂ ಕನ್ಸ್ಟ್ರಕ್ಷನ್ ಸೀನ್ ಅಂತ ಕಾಣುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇನ್ ಕೇಸ್ ನಿಮ್ಗೆ ಅಲ್ಲಿ ಅಪ್ಡೇಟ್ ಅಂತ ಬಂತು ಅಂದ್ರೆ ಮಾತ್ರ ಈ ಒಂದು ವೇನ ಯೂಸ್ ಮಾಡ್ಕೊಬೋದು. ಕೆಲವರಿಗೆ ಈ ರೀತಿಯ ಪ್ರಾಬ್ಲಮ್ ಕೂಡ ಈಗ ಬರ್ತಾ ಇದೆ. ಇನ್ ಕೇಸ್ ಬಂತು ಅಂದ್ರೆ ಕ್ರೋಮ್ಗೆ ಬಂದು ಫೋಟೋವನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಅಲ್ಲೇ ಫೋಟೋ ರೆಡಿ ಇತ್ತು ಅಂದ್ರೆ ಅಲ್ಲಿ ತುಂಬಾ ಈಸಿ ಡೌನ್ಲೋಡ್ ಮಾಡ್ಕೊಬೋದು. ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು ಗುರು ಎಷ್ಟು ಸಖತ್ತಾಗಿ ಫೋಟೋ ಎಡಿಟ್ ಆಗಿ ಬಂದಿದೆ ಅಂತ ನೀವೇ ಅಬ್ಸರ್ವ್ ಕೂಡ ಮಾಡ್ಬೋದು. ನೀವು ಇದನ್ನ ಸೋಷಿಯಲ್ ಮೀಡಿಯಾಗಳಿಗೆ ಶೇರ್ ಮಾಡಿದ್ರೆ ಅಂದ್ರೆ ಸಕ್ಕದನೆ ಸಕ್ಕ ಟ್ರೆಂಡ್ ಕೂಡ ಆಗುತ್ತೆ. ಹೊಸದಾಗಿ ಬಂದಿರೋ ಟ್ರೆಂಡ್ ಕೂಡ ಆಗಿದೆ, ಇನ್ನು ಬಿಗಿನಿಂಗ್ ಅಲ್ಲಿ ಕೂಡ ಇದೆ. ನೀವು ಇದನ್ನ ಸ್ಟಾರ್ಟ್ ಮಾಡ್ಕೊಂಡು ಸಖತ್ತಾಗಿ ಟ್ರೆಂಡ್ ಅನ್ನ ಹುಟ್ಟಾಕ್ಬೋದು. ಅದಾದ್ಮೇಲೆ ಮೇಲ್ಗಡೆ ಡೌನ್ಲೋಡ್ ಬಟನ್ ಕಾಣ್ತಲ್ಲ, ಸಿಂಪಲ್ ಆಗಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವಿತ್ ಇನ್ ಸೆಕೆಂಡ್ ಅಲ್ಲಿ ಈ ಒಂದು ಫೋಟೋ ನಿಮ್ಮ ಗ್ಯಾಲರಿಗೆ ಸೇವ್ ಕೂಡ ಆಗ್ಬಿಡುತ್ತೆ. ಈ ಒಂದು ಫೋಟೋಗೆ ಮತ್ತೆ ಪ್ರೀವಿಯಸ್ ಒಂದು ಎಡಿಟಿಂಗ್ ವಿಡಿಯೋ ಮಾಡಿದ್ನಲ್ಲ, ಅದಕ್ಕೂ ಕೂಡ ಕಂಪೇರ್ ಮಾಡಿ ನೋಡಿ ಯಾವ ಫೋಟೋ ತುಂಬಾ ಇಷ್ಟ ಆಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಈ ಒಂದು ಫೋಟೋ ಪರ್ಸನಲ್ ಆಗಿ ತುಂಬಾ ಇಷ್ಟ ಆಯ್ತು, ಮತ್ತೆ ಈ ಒಂದು ಎಡಿಟಿಂಗ್ ತುಂಬಾ ಇಷ್ಟ ಆಯ್ತು. ಇಷ್ಟೇ ಸಿಂಪಲ್ ಆಗಿ ಪ್ರಾಂಪ್ಟ್ ಅನ್ನ ಹಾಕಿ ವಿತ್ ಇನ್ ಸೆಕೆಂಡ್ ಅಲ್ಲಿ ಫೋಟೋವನ್ನ ಎಡಿಟಿಂಗ್ ಕೂಡ ಮಾಡ್ಕೊಬಹುದು. ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅನ್ನೋ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thanks for watching.